ಹಾಯ್ ಹಲೋ ನಮಸ್ಕಾರ, welcome back to my channel. ಬರ್ರಿ ಇವತ್ತು ಮತ್ತೊಂದು ವಿಡಿಯೋ ಒಂದಿಗೆ ಬಂದೀನಿ. ಇದೇನಪ್ಪ ಗೋಧಿ ಹಿಟ್ಟ ನಾವು ತೋರತ್ತಾರಂದ್ರೆ ಅಂದರೆ ಸಾಫ್ಟಾಗಿ ಚಪಾತಿ ಯಾವ ಥರ ಮಾಡೋದು ಮತ್ತು ಅದು ಯಾವ ಮೆಥಡ್ಲೆ ಮಾಡ್ರೆ ಚಪಾತಿ ಭಾಳ ಸಾಫ್ಟ್ ಆಗ್ತಾವ ಅನ್ನೋದು ಕೊಡಕತ್ತೀನಿ ನೋಡಿರಿ. ಮತ್ತು ಯಾವ ಥರ ಗೋಧಿ ಇರಬೇಕು ಇವಕ್ಕೆ ಅಂತ ಹೇಳ್ಕೊಡ್ಲಕತ್ತೀನಿ ನೋಡಿರಿ. ಇದು ನೋಡಿರಿ ಮೂರಿಂದ ನಾಲ್ಕು ಸೇರು ಹಿಟ್ಟು ಐತಿ. ಅದಕ್ಕೆ ಸ್ವಲ್ಪ ಒಂದು ಪಾವು ಕಿಲೋ ಗ್ಲಾಸ್ಲಿ ಒಂದು ಗ್ಲಾಸ್ ಹಾಲು ಹಾಕೊಂಡಾರ ಚಪಾತಿ ಸಾಫ್ಟ್ ಆಗೋ ಸಂಬಂಧ. ಆಮೇಲೆ ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು ರೀ ಮತ್ತು ನೀರು, ಆಮೇಲೆ ಕಾಸಿದ ಸ್ವಲ್ಪ ಎಣ್ಣೆ ಹಾಕ್ಕೊಂಡೇನಿ. ಇದಕ್ಕೆ ಕಾಸಿದ ಎಣ್ಣೆ ಅಂದ್ರೆ ದಿನ ದಿನ ಏನು ಹಾಕ್ಕೊಳಂಗಿಲ್ಲ ರೀ. ಹಿಂಗೆ ಫಂಕ್ಷನ್ದಾಗ ಚಪಾತಿಗಳು ಭಾಳ ಚಂದ ಕಲರ್ ಬರ್ಲಿತ್ತಂದ ಅವು ಹಾಕೋತ ಹಾಕ್ಕೊಂಡೀನಿ. ಅಂದ್ ಅದ ಮೆಥಡ್ಲೆ ಮತ್ತು ಮನೆಯಲ್ಲಿ ಮತ್ತೆ ಮಾಡಿ ತೋರ್ಸಿ ನೋಡ್ರಿ. ಅದು ಅದು ಮಮ್ಮಿ ಮನೆಯಲ್ಲಿ ಹಿಟ್ಟು ನಾತಿತ್ತು ರೀ, ಇದು ನನ್ನ ಮನ್ಯಾಗ ಅಲ್ಲಿ ಇರೋದು ಅದೇ ಹಿಟ್ಟು, ಇಲ್ಲಿ ಇರೋದು ಅದೇ ಹಿಟ್ಟು ಅಂತಂದು ಎರಡು ಪ್ರೊಸೀಜರ್ಲ ಅದೇ ತೋರ್ಸ್ಲಕತ್ತೀನಿ ನೋಡ್ರಿ ಅದು. ಆಮೇಲೆ ನೋಡಿರಿ ಇದು ಇವೆಲ್ಲ ಹಾಕಿ ನಾದ್ಕೋಬೇಕು. ಆಮೇಲೆ ನೋಡಿರಿ ಸಣ್ಣ ಸಣ್ಣ ಉಳ್ಳೆ ಮಾಡಿ ಇಟ್ಕೊಂಡ ನೋಡಿರಿ, ಈ ಥರ ಮಾಡಿ ಇಟ್ಕೊಂಡ ಈ ಥರ ತಗಡು ಮೇಲೆ ಚಪಾತಿ ಮಾಡ್ಬೇಕು ನೋಡಿರಿ. ಅಂದಾಗ ಒಂದು ಬೈಯೋದ್ರಾಗ ಎರಡು ಲಟ್ಟಿಸಿ ತೆಗಿಬೋದು ನೋಡಿರಿ, ಅಷ್ಟು ಫಾಸ್ಟ್ ಆಗ್ತಾವೆ. ಭಾಳ ಫಾಸ್ಟ್ ಅಂದ್ರೆ ಈ ಕಡೆ ಗ್ಯಾಸು ಸ್ವಲ್ಪ ಜೋರು ಇಟ್ಕೊಂಡ ಮತ್ತು ಯಾವ ತವಿ ಬಳಸ್ಬೇಕಪ್ಪ ಅಂದ್ರೆ ರೀ ಕೆಬ್ಬಿಣ ತವಿ ಬ ಬಳಸ್ಯಾರಂದ್ರೆ ಚಪಾತಿ ಭಾಳ ಸಾಫ್ಟ್ ಆಗ್ತಾವೆ ಮತ್ತು ಮೆತ್ತಗಾಗ್ತಾವೆ ಮತ್ತು ಬಿರ್ಸಾಗೋದಿಲ್ಲ ಚಪಾತಿ ನೋಡಿರಿ. ನೋಡಿರಿ ಮೊದಲಿಗೆ ಸ್ವಲ್ಪ ಹಿಟ್ಟು ಹಚ್ಕೊಂಡ ಈ ಥರ ಮಾಡ್ಕೊಂಡ ಎಣ್ಣೆ ಹಚ್ಕೊಂಡ ನಡಬಾರ್ಕ ಹಿಂಗೆ ಮಾಡಿ ಈಗ ಅದೇ ಇದಕ್ಕೆ ಒಂದು ಎಣ್ಣೆ ಹಚ್ಚಿ ಫಸ್ಟ್ನೇ ಕಟ್ಟ ಇಟ್ಟು ಎಣ್ಣೆ ಹತ್ತತಿ ಲಾ ಅಂತ ಸೆಕೆಂಡ್ ಟೈಮ ಇಟ್ಟು ಎಣ್ಣೆ ಹತ್ತಂಗಿಲ್ಲ ನೋಡ್ರಿ. ಅದು ಹಿಂಗೆ ಮಾಡ್ಕೋತ ಹೋಗೋದು. ಮತ್ತು ತಗಡು ತುಂಬ ಚಪಾತಿ, ಇದು ಚಪಾತಿ ಎತ್ತಿ ಹಾಕೋ ಪ್ರಶ್ನೆನೇ ಬರೋಂಗಿಲ್ಲ ಅಂತ ನನಗೂ ಮೊದಲು ಇದೇ ರೀತಿ ಆಗ್ತಿತ್ತು. ಅದು ಕಲ್ಕೋತಕ್ಕ ಅಟ್ಟ ಬರಂಗಿಲ್ಲ ಬರಂಗಿಲ್ಲ ಅಷ್ಟ ಬಂದ ಬಳಕ ಇದು ತುಂಬಾ ಈಜಿ ಅದ. ಮತ್ತು ಇದು ಏನು ನನಗೇನು ಮೊದಲು ಬರ್ತಿಲ್ಲ ರೀ, ಇದು ನಮ್ಮ ನಿಗೇನಿಗಳು ಕಲ್ಸ್ಯಾರ ನನಗೆ ಅಂತ ಅವ್ರ ಕಲ್ಸಂಟೆ ನನಗೆ ಬಂದು ಬಂದಿದೆ. ಮೊದಲು ನಾವು ಒಟ್ಟು ಹಿಂಗೆ ಚಪಾತಿ ನನಗೆ ನಾ ಹಿಟ್ಟು ಹಚ್ಚೇ ಮಾಡ್ತಿದ್ನಿ. ಮತ್ತು ಈಗ ನೋಡಿರಿ ಈಗ ಅವರೇ ಕಲಿಸ್ಕೊಡಂಟಿಗೆ ನಾನು ನೋಡಿರಿ. ಮತ್ತು ಎಣ್ಣೆನೂ ಭಾಳ ಹತ್ತಂಗಿಲ್ಲ ಈಗ ಚಪಾತಿ ಮಾಡೋದ್ರಿಂದ. ಈ ಮೊದಲೇದಾಗಿ ರೀ ಆ ತವಿ ಕಾದತ್ತೋ ಇಲ್ಲೋ ತಂದ ಒಂದು ಚಿಕ್ಕ ಉಳ್ಳಿ ಇಟ್ಕೊ ಚಿಕ್ಕ ಉಳ್ಳಿ ಹಾಕಿರಿ. ಆ ಚಪಾತಿ ಸುತ್ತಲೂ ಎಲ್ಲ ಸ್ವಲ್ಪ ಎಣ್ಣೆ ಹಚ್ಚಬೇಕು ನೋಡ್ರಿ ಅದಕ್ಕೆ. ಅಂದ್ರೆ ಕೆಬ್ಬಿಣ ತವಿ ಇರೋದ್ರಿಂದ ಚಪಾತಿ ಹಾಕೊಂಟೆ ಚಪಾತಿ ಕೆಬ್ಬಿಣ ತವಿಗೆ ಹತ್ತು ಸಾಧ್ಯತೆ ಇರ್ತದೆ ರೀ. ಅಂದ್ರೆ ಬಿಟ್ಕೊಳಂಗಿಲ್ಲ ಚಪಾತಿ. ಅದಕ್ಕೆ ಸ್ವಲ್ಪ ಎಣ್ಣೆ ಹಚ್ಚಿ ಬಿಟ್ರಂದ್ರೆ ರೀ ಈ ಕಡೆ ನಮ್ಗೆ ಚ ತವಿಗೆ ಚಪಾತಿ ಹತ್ತು ಹತ್ಕೊಳಂಗಿಲ್ಲ. ಮೊದಲೇ ಮೊದಲೇದಾಗಿ ಇದು ಮಾಡ್ಬೇಕು ನೋಡ್ರಿ. ಮತ್ತು ತಗಡಿನ ಚಪಾತಿ ತವಿಗೆ ಹಚ್ಚಿ ಬಿಟ್ರೆ ತಂತನ ಬಿಟ್ಕೋತ ಹೋತು ಬಿಟ್ಕೋತೈತ್ರಿ. ಎಲ್ಲ ಕಡೆ ಬಿಡೋ ಪ್ರಶ್ನೆ ಬರೋಂಗಿಲ್ಲ ಈ ರೀತಿ ಮಾಡೋದ್ರಿಂದ. ಮತ್ತು ನೊ ಒಂದನೇದಕ್ಕೆ ಸ್ವಲ್ಪ ಅಟ್ಟ ಎಣ್ಣೆ ಹತ್ತೈತ್ರಿ, ಎರಡನೇದಕ್ಕೆ ಅಟ್ಟ ಎಣ್ಣೆ ಹತ್ತಂಗಿಲ್ಲ. ಮತ್ತು ನೋಡಿರಿ ತವಿ ತುಂಬ ಚಪಾತಿ ಆಗೈತಿ ಈಗ. ಇದೇ ರೀತಿ ಮಾಡ್ಕೊಂಡ್ರೆ ಭಾಳ ಲಗೂಟ್ ಚಪಾತಿ ಆಗ್ತಾವೆ ಮತ್ತು ಭಾಳ ಹರ್ಯಾಗ ಮಾಡ್ರಿ ಭೀ ಸಾಯಂಕಾಲ ತನಕ ತಿನ್ಬೋದು ಚಪಾತಿ, ಅಷ್ಟು ಮೆತ್ತಗಿರ್ತಾವೆ ನೋಡಿರಿ. ಮುಂದೆ ನೀವು ಮಾಡಿ ನಮಗೆ ಹೇಳ್ತೀರಿ. ಮತ್ತು ನೋಡಿರಿ, ಕಮೆಂಟ್ ಮೂಲಕ ನಂಗೆ ತಿಳಿಸ್ರಿ ಯಾವ ರೀತಿ ಚಪಾತಿ ಮಾಡೀನಿ. ಮತ್ತು ಮತ್ತು ಸಪೋರ್ಟ್ ಮಾಡಿ, ಲೈಕ್ ಮಾಡಿ ನೋಡಿರಿ, ಸಬ್ಸ್ಕ್ರೈಬ್ ಮಾಡಿ. ಇಷ್ಟ ಹೇಳಕ್ಕೆ ನಾ ವಿನಂತಿಸ್ಕೊಳ್ತೇನೆ. ಚಪಾತಿ ಇದೇ ರೀತಿ ನಾ ನಾವು ಮಾತ್ರ ಮಾಡ್ತೀವಿ ಅಂತ ಹೇಳ್ಕೊಡ್ಲಾಕತ್ತೀನಿ ನೋಡಿರಿ. ಮತ್ತು ಇಲ್ಲಿ ನೋಡಿರಿ, ನಮ್ದು ಅಡುಗೆ ಮನೆ ಚಿಕ್ಕ ಇರೋದ್ರಿಂದ ನನಗೆ ಸ್ಟ್ಯಾಂಡ್ ಇಡ್ಲಾಕ ಎಲ್ಲಿ ಅವಕಾಶ ಇರೋದಕ್ಕೆ ನನ್ನ ಮಗಳ ಕಡೆ ಹಿಡ್ಸಿನ ಹಿಡ್ಸಿ ನೋಡ್ರಿ ಅದನ್ನು. ಆಕೆದು ಎಕ್ಸಾಮ್ ಇತ್ತನಂಟೆ ಒಂದು ಒಂದು ಈಟ್ ಹಿಡಿಯುವ ಅಂತನಂಟೆ ಹಿಡ್ದು ಇದಷ್ಟು ವಿಡಿಯೋ ಮಾಡಿಕೊಟ್ಟಾಳ. ಅದಕ್ಕೆ ನನಗೆ ವಿಡಿಯೋ ಹಾಕ್ಲಕ್ಕ ಒಟ್ಟು ಟೈಮ ಸಿಕ್ಕಿಲ್ಲ. ಮತ್ತು ಎಲ್ಲರೂ ಆ ಥರ ಕೇಳಂಟಿಗೆ ಅದಕ್ಕೆ ನೋಡಿರಿ, ನನಗೆ ಹಾಕ್ಲಕ್ಕ ಒಟ್ಟು ಟೈಮಿಂಗ ಒಟ್ಟು ಟೈಮೇ ಒಟ್ಟು ಸೆಟ್ ಆಗೋತಾಗೈತಿ ಅಂತ ಟೈಮ ಒಟ್ಟು ನನಗೆ ಸೇವ್ ಆಗೋತೈತಿ. ಯಾಕಪ್ಪ ಅಂದ್ರೆ ರೀ, ನನಗೆ ಮತ್ತು ನಮ್ಮ ಮನೆಯಲ್ಲಿ ಹಸ್ ದನಗಳದಾವ, ಮತ್ತು ನಾ ಹೊಲ್ಗೆ ಕ್ಲಾಸು ಹೇಳ್ತೀನಿ, ಹೊಲಿಗೆ ಟೈಲ್ರಿಂಗ್ ಮಿಷನು ಅದನ್ನೂ ಹೊಲಿದ್ರಿಂದ ಮತ್ತು ಹೊಲಕ್ಕೂ ಹೋಗೋದ್ರಿಂದ ಮನ್ಯಾಗ ಮಾಡೋದ್ರಿಂದ ಅಂದರೆ ಎಲ್ಲಿ ಒಂದು ಮಾಡ್ರೆ ಒಂದು ಬಿಡ್ಬೇಕಾಗ್ತೈತೆ ನೋಡಿರಿ. ಅದಕ್ಕೆ ಅದರಿಂದ ನಂಗೆ ಒಟ್ಟು ಟೈಮ್ ಸೇವ್ ಆಗತ್ತೈತಿ. ಈಗ ನೋಡಿರಿ, ನಮ್ಮ ಜೀವನ ನಮಗೆಲ್ಲ ಕಲಿಸ್ತತಿ, ನಾವು ಕಲಿಬೇಕಷ್ಟೇ. ಇದರಿಂದ ನಾವು ಎಷ್ಟು ಪ್ರಯತ್ನ ಪಡ್ತೀವೋ ಅಷ್ಟು ನಮಗೆ ನೆಮ್ಮದಿಯ ಬದುಕು ನಮ್ಮ ನಮ್ಮದಾಗ್ತೈತಿ. ಮತ್ತು ನೋಡಿರಿ, ಇದು ಇದೇ ರೀತಿ ಮೆತ್ತನೆ ಚಪಾತಿ ಮತ್ತು ಮಾಡೋದು ಎಲ್ಲ ಹೇಳ್ಕೊಟ್ಟೀನಿ, ಇದೇ ರೀತಿ ಮಾಡ್ಕೊಳ್ಳಿ. ಮತ್ತು ಈ ಈಗ ನೋಡಿರಿ, ಒಂದು ಮುಟ್ಗೆ ಮಾಡ ಮಾಡ್ರಂದ್ರೆ ಆ ಮುಟ್ಗೆ ಹಿಡಿಸುವಷ್ಟು ಚಪಾತಿ ನೋಡಿರಿ ಅಷ್ಟು ಮೆತ್ತಗೈತಿ. ಮತ್ತು ಅಡಾಲ್ ಮಾಡ್ರೆ ಎಷ್ಟು ಲಟ್ ಆಗ್ತೈತಿ. ನೀವು ನೀವೇ ತಿಳ್ಕೊಬೋದು ಎಷ್ಟು ಚಂದ ಮೆತ್ತಗೈತಿ. ಬೆಳಗ್ಗೆ ಮಾಡಿದ ಸಾಯಂಕಾಲವರೆಗೆ ಚಪಾತಿ ಮಾಡಿ ಹಿಂಗೆ ಇದೇ ರೀತಿ ಇರ್ತೈತಿದ್ರೆ ಒಂದು ಮ್ಯಾಲೊಂದು ಒಂದು ಪ್ಲೇಟ್ ಮುಚ್ಚಿ ಇಟ್ರಂದ್ರೆ ದುಡಿ ಒಳಗೆ ಬೇಕಾದಂಗೆ ಚಪಾತಿ ನೀವು ಯಾವ ಯಾವಾಗ ಬೇಕಾದ್ ಮಾಡ್ಕೊಂಡು ತಿನ್ಬೋದು ನೋಡಿರಿ. ಮತ್ತು ಚಪಾತಿ ಯಾವ ರೀತಿ ಆಗ್ಯಾವ ಅಂತಂದು ನಮ್ಮ ಕಮೆಂಟ್ ಮೂಲಕ ತಿಳಿಸ್ರಿ ದಯಮಾಡಿ. ಎಲ್ಲರಿಗೂ ನನ್ನ ವಿಡಿಯೋ ನೋಡೋಂಥ ಎಲ್ಲರಿಗೂ ನಮಸ್ಕಾರಗಳು ನೋಡಿರಿ.